ಏನದು ಕಟ್ಟಿರ್ಬೋದು, ಬರೋಕ್ಕಾಗಲ್ಲ. ಮಾತಾಡ್ಬೇಕಾ? ಇನ್ನೊಂದು ನೋಡಿ ಇದೆ ಸರ್ತದೆ. ಇದು ನೋಡಿ ಹಾಳಾಗಿದೆ, ಇದು ಬೇಡ. ಹೀಗೆ ಇದ್ದದ್ದನ್ನು ಹಾಕಬಾರ್ದು.
ಹಾಳೇನಾಗಿಲ್ಲ.
ನೋಡಿ ಒಳಗಡೆ ಚೆನ್ನಾಗಿದ್ದರೆ ಇದನ್ನು ತೆಗೆದು ಹೀಗೆ ತೆಗೆದು ಇದನ್ನು ಯೂಸ್ ಮಾಡ್ಬೋದು. Hello friends, welcome back to my YouTube channel. ಇವತ್ತು ನಾವು ಅಣಬೆ ಹುಡ್ಕಕ್ಕಂತ ಹೋಗಿದ್ವಿ. ನಮ್ಮ ಲಕ್ ಚೆನ್ನಾಗಿರೋದ್ರಿಂದ ನಮಗಿವತ್ತು ಅಣಬೆಗಳು ಸಿಕ್ಕಿದ್ದಾವೆ. ಇದರಲ್ಲಿ ನೋಡಿ ತುಂಬ ಅಣಬೆ ಇದ್ದಾವೆ. ಇದರಲ್ಲಿ ನಿಮಗೆ ಕಾಣಿಸ್ತಿರ್ಬೋದು.
ಇದಕ್ಕೆ ಏನು ಅಣಬೆ ಅಂತ ಹೇಳ್ತಾರೆ ಗೊತ್ತಾ? ಹಂದಿ ಅಣಬೆ ಅಂತ ಮಲೆನಾಡಲ್ಲಿ ಇದಕ್ಕೆ ಹೆಸರೇ ಇದೆ. ಇದು ಹೇಗೆ ಸಿಗೋದಂದರೆ, ಫಸ್ಟ್ ಮಳೆ ಬರುತ್ತಲ್ವ, ಗುಡುಗು ಸಿಡ್ಲು ಎಲ್ಲ ಬಂದು ಫಸ್ಟ್ ಮಳೆ ಬರುತ್ತಲ್ವ, ಆ ಮಳೇಲಿ ನಮಗೆ ಈ ಅಣಬೆ ಸಿಕ್ಕುತ್ತೆ. ಅದು ಮಳೆ ಬಂದು ಒಂದು ಎರಡು ದಿನ ಆದಮೇಲೆ ಬಿಸಿಲು ಬರುತ್ತಲ್ವ, ಆ ಬಿಸಿಲಿಗೆ ಈ ಅಣಬೆ ಸಿಗೋದು. ಈ ಅಣಬೆ ಎಲ್ಲಿ ಹೆಚ್ಚಾಗಿ ಸಿಗೋದಂದರೆ ನೇರಳೆ ಹಣ್ಣಿನ ಮರ ಇರುತ್ತಲ್ಲ, ಅದ್ರ ಅಡಿಗಡೆ ತುಂಬ ಬೆಳೆದಿರುತ್ತೆ. ನಾವಿಲ್ಲಿ ಗದ್ದೆಗೆ ಹಿಂಗೆ ಬಂದಿದ್ವಿ, ಅಣಬೆ ಇರುತ್ತೇನೋ ಅಂತ ಬಂದಿದ್ವಿ. ನೋಡಿದ್ರೆ ನಮಗೆ ನಮ್ಮ ಲಕ್ ಚೆನ್ನಾಗಿರೋದ್ರಿಂದ ಅಣಬೆ ಸಿಕ್ತು ಇಲ್ಲೇ. ಇದ್ರ ಸಾಂಬಾರು ಏನು ಮಾ ಹೆಂಗೆ ಮಾಡೋದಂತ ನಾನು ಈ ವಿಡಿಯೋ ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ ಹೇಗಂತ, ನಾನು ಮಾಡಿ ತೋರಿಸ್ತೀನಿ ರೆಸಿಪಿನ. ನಿಮಗೇನಾದರೂ ಈ ಅಣಬೆ ಸಿಕ್ಕಿದರೆ ನೀವು ನಾನು ಹೇಗೆ ಮಾಡ್ತೀನಿ ಹಾಗೆ ಸಾಂಬಾರು ಮಾಡಿ ತಿನ್ನಿ. ಇದನ್ನು ಸಾಂಬಾರು ಮಾಡಲ್ಲ, ಸುಕ್ಕ ಟೈಪ್ ಮಾಡ್ತಾರೆ. ಸಾಂಬಾರು ಮಾಡಿದ್ರೆ ಇದು ಅಲೋವೆರಾ ಜೆಲ್ ಥರ ನೋಳೆ ನೋಳೆ ಆಗುತ್ತೆ. ಹಾಗಾಗಿ ಇದು ರಿಪೇರಿನೂ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಹೇಗಂತ. ಇದನ್ನು ಹಾಕಬಾರ್ದು ಇದರಲ್ಲಿ. ಇದಕ್ಕೆ ಏನು ಅಳಬೆ ಅಂತ ಹೇಳ್ತಾರಂದರೆ ಹಂದಿ ಅಳಬೆ ಅಂತ ಕರೀತಾರೆ. ಇದಕ್ಕೆ ಈ ಹಂದಿ ಅಳಬೆ ಅನ್ನೋ ಒಂದು ಹೆಸರಿಂದನೇ ಕೆಲವರು ಇದನ್ನು ತಿನ್ನಲ್ಲ. ಯಾಕಂದರೆ ಹಂದಿ ತಿನ್ನದೇ ಇರೋರು ಯಾರು ಈ ಅಣಬೆ ಸಾಂಬಾರನ್ನು ತಿನ್ನೋಕ್ಕೆ ಹೋಗಲ್ಲ. ಕೆಲವರು ಇದು ದೊಡ್ಡ ಸೈಜ್ ಇರೋದ್ರಿಂದ, ಕೆಲವರು ಇದೆಲ್ಲ ನೋಡಿದ್ರೆ ಅದೇ ಕಲರ್ ಇರೋದ್ರಿಂದ ಕೆಲವರು ಹಂದಿ ಅಳಬೆ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ಹಾಗಾಗಿ ತುಂಬ ಜನ ಇದರಲ್ಲಿ ಇದನ್ನು ತಿನ್ನಲ್ಲ. ನಮ್ಮ ಮನೇಲೂ ಅಷ್ಟೇ ಸ್ವಲ್ಪ ಜನ ತಿನ್ನಲ್ಲ, ನಾವು ತಿಂತೀವಿ, ನಮಗಿದಿಷ್ಟ. ಒಂದು ಸರ್ತಿ ಈ ಪಲ್ಯ ಮಾಡಿ ನೋಡಿ, ಎಲ್ಲಾದರೂ ನಿಮಗೆ ಈ ಅಳಬೆ ಸಿಕ್ಕಿದ್ರೆ ಪಲ್ಯ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತೀರ ನೆಕ್ಸ್ಟು. ಇಷ್ಟೇ ಫ್ರೆಂಡ್ಸ್, ನಾನಿದು ಫಸ್ಟ್ ವ್ಲಾಗ್ ನಾನು ಮಾಡ್ತಾಯಿರೋದು. ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಮೊದಲೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟು ಇಂಥದ್ದೇ ಒಂದು ಇನ್ನೂ ತುಂಬ ತುಂಬ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡಿ. ಬನ್ನಿ ಫ್ರೆಂಡ್ಸ್, ಕತ್ಲಾಯಿತು, ಮನೆಗೆ ಹೋಗಿ ಸಾಂಬಾರು ಮಾಡೋಣ. Come come. ಮನೇಲಿ ಇವಾಗ ತುಂಬ ಬೈಸ್ಕೊಳ್ಬೇಕು, ಯಾಕಂದರೆ ತುಂಬ ಬೇಗ ಬಂದಿದ್ದೀವಿ, ಇನ್ನೂ ಕತ್ಲಾದರೂ ಮನೆಗೆ ಹೋಗಿಲ್ಲ. ಅಪ್ಪ ಅಮ್ಮನ ಹತ್ರ ಬೈಸ್ಕೊಳ್ಳೋದಿದೆ, ಬನ್ನಿ ನೋಡೋಣ. ನಾವು ಅಣಬೆ ಹುಡುಕಿ ಹುಡುಕಿ ತುಂಬ ಸು ಸಾಕಾಯಿತು. ನಾವು ಆ ಕಡೆ ಎಲ್ಲ ಹೋಗಿದ್ವಿ, ಅಲ್ಲಿಂದನೂ ಹುಡ್ಕೊಳ್ತಾ ಹುಡ್ಕೊಳ್ತಾ ಬಂದ್ವಿ. ಇನ್ನೇನು ಮನೆ ಇಲ್ಲೇ ಇದೆ ಅನ್ನುವಾಗ ಇಲ್ಲೇ ಸಿಕ್ತು ನಮಗೆ ಅಣಬೆ. ಸಿಕ್ಕಲ್ವೇನೋ ಅಲ್ಲ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ, ನೋಡಿದ್ರೆ ಇಲ್ಲೇ ಸಿಕ್ತು. ಖುಷಿ ಆಯಿತು ತುಂಬ. ನೋಡೋಣ ಬನ್ನಿ. ಇದರಲ್ಲಿ ತುಂಬ ಹಾಳಿರುತ್ತೆ, ಕೆಲವೊಂದು ಕೆಲವೊಂದು ಹಾಳಿರುತ್ತೆ, ಅದನ್ನು ಬಿಸಾಡಬೇಕಾಗುತ್ತಲ್ವಾ. ಇಷ್ಟು ಸಿಕ್ಕಿದೆ ಅಲ್ಲ ನಮಗೆ, ಎಷ್ಟು ವೇಸ್ಟ್ ಇದೆ, ಎಷ್ಟು ಚೆನ್ನಾಗಿದೆ ಅನ್ನೋದು ಗೊತ್ತಿಲ್ಲ. ಮನೆಗೆ ಹೋಗಿ ಬೇಗ ಬೇಗ ಪಲ್ಯ ಮಾಡೋಣ ಬನ್ನಿ.
Once again welcome back to my YouTube channel friends. ನೋಡಿ, ಮನೆಗೆ ಬಂದ್ವಿ, ರಿಪೇರಿ ಮಾಡ್ತಾಯಿದ್ದೀವಿ ಅಣಬೆನ. ನೋಡಿ, ಅದ್ರದ್ದು ಅಡಿಗಡೆ ಈ ಥರ ಇರುತ್ತೆ ಸ್ಪಾಂಜ್ ಟೈಪು, ಅದನ್ನೆಲ್ಲ ತಕ್ಕೋಬೇಕು ನಾವು ನೀಟಾಗಿ. ಅದನ್ನು ಹಾಕಬಾರ್ದು ಸಾಂಬಾರಿಗೆ. ಇದು ಸಾಂಬಾರು ಮಾಡಲ್ಲ, ಸಾರಿ, ಪಲ್ಯ ಮಾಡೋದು. ಅದನ್ನು ಹಾಕಬಾರ್ದು. ನೀಟಾಗಿ ಕ್ಲೀನಾಗಿ ಎಲ್ಲ ತಕ್ಕೊಂಡಾದ್ಮೇಲೆ ಅದನ್ನು ಪೀಸ್ ಮೀಸ್ ಮಾಡಿದ್ರೆ ಆಯಿತು. ಗಟ್ಟಿ ಏನಿರಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ಅಷ್ಟೇ, ಕೈಯಲ್ಲೇ ಮುರಿಬೋದು. ನೋಡಿ, ಫ್ರೆಶ್ ಆಗಿದೆ ಅಣಬೆ. ಅದು ಅಡಿಗಡೆ ಸ್ವಲ್ಪ ಕಲೆ ಕಲೆ ಕಾಣೋದಷ್ಟೇ, ಅದೇನು ಹಾಳಾಗಿರಲ್ಲ. ಹಾಳಾಗಿದ್ರೆ ತುಂಬ ರೆಡ್ಡಿಶ್ ಆಗಿರುತ್ತೆ, ಮತ್ತು ಹುಳ ಇರುತ್ತೆ, ಕಾಣುತ್ತೆ. ಇದರಲ್ಲಿ ತುಂಬ ಅಣಬೆ ಹಾಳಾಗಿದೆ ಫ್ರೆಂಡ್ಸು, ಒಂದು ಎರಡು ಮೂರು ಅಷ್ಟೇ ಚೆನ್ನಾಗಿದ್ದಿದ್ದು. ಅಲ್ಲಿ ನೋಡ್ತಾ ಫ್ರೆಶ್ ಆಗಿರುತ್ತೆ, ನಾವು ಹಾಗಾಗಿ ತರ್ತೀವಿ. ಇಲ್ಲಿ ಮನೆಗೆ ಬಂದು ಕ್ಲೀನ್ ಮಾಡ್ತಾನೆ ಗೊತ್ತಾಗಿರುತ್ತೆ ತುಂಬ ಹಾಳಿರುತ್ತೆ ಅದರಲ್ಲಿ. ತುಂಬ ಜನ ನನ್ನ ಪ್ರಕಾರ ಈ ಅಣಬೆನ ಯಾರೂ ತಿಂದಿರಲ್ಲ. ತುಂಬ ಜನ ಮಲೆನಾಡು ಕಡೆ ಕೆಲವ್ರು ತಿಂದಿರ್ತಾರೆ, ಕೆಲವ್ರು ತಿಂದಿರಲ್ಲ. ಯಾಕಂದರೆ ಕೆಲವರಿಗೆ ಅಣಬೆಗಳ ಬಗ್ಗೆ ಗೊತ್ತಿರಲ್ಲ. ನಮ್ಮ ಕಡೆ ಈ ಅಣಬೆನ ತುಂಬ ಜನ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಇದು ಆದರೆ ಒಂದು ಎರಡು ಎರಡರಿಂದ ಮೂರು ದಿನ ಅಥವಾ ಮೂರರಿಂದ ನಾಲ್ಕು ದಿನ, ತುಂಬ ದಿನ ಆಗುತ್ತಿದು. ಅಂದರೆ ಇವಾಗ ಬಿಸಿಲು ಜಾಸ್ತಿ ಆಗಿರೋದ್ರಿಂದ ಬೇಗ ಹಾಳಾಗುತ್ತೆ. ಬೆಳಗ್ಗೆ ಎದ್ದಿರುತ್ತಲ್ವ ಫ್ರೆಶ್ ಆಗಿ, ಸಂಜೆ ಆಗೋಷ್ಟೊತ್ತಿಗೆ ಹಾಳಾಗಿರುತ್ತೆ. ಇಲ್ದಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಈ ಅಣಬೆ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಹಾಗಾಗಿ. ಆದರೆ ಈ ಸರ್ತಿ ಫುಲ್ಲು ಸಾಫ್ಟ್ ಆಗಿಬಿಟ್ಟಿದೆ, ಯಾಕಂದರೆ ಬಿಸಿಲು ಹೆವಿ ಇರೋದ್ರಿಂದ ತುಂಬ ಬೇಗ ಸಾಫ್ಟಾಗಿ ಹಾಳಾಗಿದೆ. ಮತ್ತು ಈ ಈ ಇಷ್ಟು ವರ್ಷದಲ್ಲಿ ಇದೇ ವರ್ಷ ನಾವು ಇದೇ ಫಸ್ಟ್ ಟೈಮ್ ನಾವು ಇಷ್ಟು ದೊಡ್ಡ ದೊಡ್ಡ ಅಣಬೆ ನೋಡಿದ್ದು. ಇಲ್ಲಾಂದರೆ ಸ್ವಲ್ಪ ಸಣ್ಣದಾಗಿ ಬೆಳೀತಾ ಇತ್ತು ಅಷ್ಟೇ, ತೀರಾ ಸಣ್ಣಲ್ಲ, ಮೀಡಿಯಮ್ ಸೈಜಲ್ಲಿ ಬೆಳೀತಾ ಇತ್ತು. ಆದರೆ ಎಷ್ಟು ದೊಡ್ಡ ಅಣಬೆಗಳನ್ನ ನಾವು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ನಿಮಗೂ ಈ ಅಣಬೆನ ಪರಿಚಯ ಮಾಡಿಕೊಡೋಣ ಅಂತ ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಟೈಪ್ ಮಾಡ್ತಾಯಿದ್ದೀನಿ ಅಷ್ಟೇ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಾದರೂ ಈ ಈ ಥರ ಅಣಬೆನ ತಿಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಚೆನ್ನಾಗಿ ಎಬ್ಸಕ್ಕೆ ಬರುತ್ತೆ ಅದು. ಅದನ್ನು ಹಾಕಬಾರ್ದು. ನೋಡಿ, ಇದು ಕ್ಲೀನಾಗಿದೆಯಲ್ಲ, ಕೆಲವೊಂದು ಕಡೆ ಚುಕ್ಕೆ ಚುಕ್ಕೆ ಬಿದ್ದಿರುತ್ತೆ, ಅದೇನು ತೊಂದರೆ ಇಲ್ಲ, ಅದು ಆ ಥರ ಇದ್ದಿದ್ದು ಹಾಕ್ಬೋದು, ಏನು ತೊಂದರೆ ಆಗಲ್ಲ.
ನೋಡಿ ಫ್ರೆಂಡ್ಸ್, ಹೀಗೆ ನೀಲಿ ಬಣ್ಣಕ್ಕೆ ಬರುತ್ತೆ. ಯಾಕಂದರೆ ನಾನು ಇದನ್ನು ಆವಾಗ ಸ್ವಲ್ಪ ತೆಗೆದು ನೋಡಿದ್ದೆ ಫ್ರೆಶ್ ಇದೆಯಾ ಇಲ್ವಾ ಅಂತ. ಅದ್ರ ಮೇಲೆ ಇದು ನೀಲಿ ಆಗಿದೆ. ಇದಕ್ಕೆ ಪೆಟ್ಟು ಬಿದ್ದರೆ ನೀಲಿ ಆಗುತ್ತೆ ಸ್ವಲ್ಪ ಟೈಮ್ ಬಿಟ್ಟು. ನೀವು ನೀವು ನಿಮಗೂ ಎಲ್ಲ ಸಿಕ್ಕಿದಾಗ ನಿಮಗೆ ಹೀಗೆ ನೀಲಿ ಆಯ್ತಂತ ನೀಲಿಯಾಗಿ ಕಂಡ್ರೆ ಹಾಳಾಗಿದೆ ಅಂತ ಹೆದರ್ಕೋಬೇಡಿ. ಆ ಅಣಬೆ ಇದು ಫ್ರೆಶ್ ಆಗೇ ಇದೆ, ಹಾಳೇನಾಗಿಲ್ಲ. ಅದು ಅದ್ರ ಗುಣನೇ ಹಾಗೆ, ಏನಾದರೂ ಪೆಟ್ಟಾದರೆ ಸ್ವಲ್ಪ ಹೊತ್ತಿಗೆ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದು ಚೆನ್ನಾಗೇ ಇದೆ, ಫ್ರೆಶ್ ಆಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ಇದು ಫ್ರೆಶ್ ಆಗೇ ಇದೆ ಅಣಬೆ. ನೀವೆಲ್ಲಾದರೂ ನೋಡಿದ್ದೀರಾ ಇಷ್ಟು ದೊಡ್ಡ ಅಣಬೆ? ನೋಡಿದರೆ ನೀವು ಅಣಬೆದು ವೆರೈಟಿ ಮಾಡಿ ತಿಂದಿದ್ರೆ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಸಿಂಪಲ್, ರಿಪೇರಿ ಏನೂ ಇಲ್ಲ, ತುಂಬ ಸಿಂಪಲ್ಲು. ಇಷ್ಟು ಅಣಬೆ ಫ್ರೆಶ್ ಆಗಿದೆ, ಇಷ್ಟು ಅಣಬೆ ಹಾಳಾಗಿದೆ. ಯಾಕಂದರೆ ಇದರಲ್ಲಿ ಕೆಲವೊಂದರಲ್ಲಿ ಹುಳಗಳಿರ್ತವೆ, ಒಳಗಡೆ ಎಲ್ಲ ಹುಳ ಇದೆ. ತುಂಬ ಅಣಬೆ ಹಾಳಾಗಿದೆ. ಇದು ನೋಡಿ ಹೀಗಾಗಿದೆ, ಎಲ್ಲ ಹಾಳು. ಆದರೆ ಇಷ್ಟು ಫ್ರೆಶ್ ಸಿಕ್ಕಿದೆ. ಇದನ್ನು ತೊಳ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಅಣಬೆ ನಾವು ತರ್ತಾ ಎಷ್ಟಿತ್ತು, ಒಂದು ಚೀಲ ಅಣಬೆ ಇತ್ತು. ರಿಪೇರಿ ಆದಮೇಲೆ ಒಂದು ಅರ್ಧ ಅರ್ಧ ಡಬ್ಬದಷ್ಟಿತ್ತು. ಇವಾಗ ನೋಡಿ ಖಾಲಿ ಡಬ್ಬ ಆಗಿರೋದು. ತೊಳ್ಕೊಳ್ಳುವಾಗ ಅದ್ರದ್ದು ನೀರು ಪಸೆ ಎಲ್ಲ ಹೋಗುವಂಗೆ ತೊಳ್ಕೊಬೇಕು, ಅದನ್ನು ತುಂಬ ಹಿಂಡ್ಕೋಬೇಕು. ಇದಕ್ಕೆ ಎಣ್ಣೆ ಏನೂ ಹಾಕೋಕ್ಕಿಲ್ಲ, ಡೈರೆಕ್ಟಾಗಿ ಪಾತ್ರೆ ಇಟ್ಟು ಅದಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಡೈರೆಕ್ಟಾಗಿ ಅಣಬೆನ ಹಾಕೋಬೇಕು. ಯಾಕಂದರೆ ಇದು ಸ್ವಲ್ಪ ಆಯ್ಲಿ ಆಯ್ಲಿ ಇರುತ್ತೆ ಅಣಬೆ, ಹಾಗಾಗಿ ಇದಕ್ಕೆ ಹೀಗೇ ನಾನು ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇಷ್ಟಿದೆಯಲ್ಲ, ನಾನು ನೀರು ಏನೂ ಹಾಕ್ತಾನೇ ಇಲ್ಲ, ನಾನು ಪ್ರಾಮಿಸ್ ಆಗಲೂ ನೀರೇನು ಹಾಕೋದೇ ಇಲ್ಲ, ಹಾಕಿನೂ ಇಲ್ಲ. ಇಲ್ಲಿ ನೋಡಿ ಇವಾಗ ಸ್ವಲ್ಪ ಹೊತ್ತಿಗೆ ಇದು ನೀರು ಬಿಡುತ್ತೆ. ಎಷ್ಟು ನೀರು ಬಿಡುತ್ತೆ ಅಂದರೆ ತುಂಬ ನೀರು ಬಿಟ್ಟು ಹೋಗ್ಬಿಡುತ್ತೆ. ಇಷ್ಟು ಅಣಬೆ ಇದ್ದಿದ್ದು ಇನ್ನೂ ಚೂರೇ ಆಗುತ್ತೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ನೀವು ನಂಬ್ತಿರೋ ಬಿಡ್ತಿರೋ. ಇವಾಗ ಇದಕ್ಕೆ ಚೂರೇ ಚೂರು ಉಪ್ಪು ಹಾಕ್ಕೊಳ್ತಿದ್ದೀನಿ. ಉಪ್ಪು ನಾವು ನೆಕ್ಸ್ಟ್ ಆ್ಯಡ್ ಮಾಡ್ಕೋಬೇಕು, ಯಾಕಂದರೆ ಇದು ಬತ್ತಿ ಹೋಗುತ್ತೆ ಅಲ್ವಾ, ಹಾಗಾಗಿ ಇವಾಗ ಸ್ವಲ್ಪ ಉಪ್ಪನ್ನು ಮತ್ತು ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಮೆಲ್ ಇರುತ್ತೆ, ಕಾಡಲ್ಲಿ ಇದ್ದಿದ್ದಲ್ವ, ಹಾಗಾಗಿ ಸ್ವಲ್ಪ ಸ್ಮೆಲ್ ಇರುತ್ತೆ, ಸ್ಮೆಲ್ಲೆಲ್ಲ ಹೋಗಲಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಅದು ನೀರು ಬಿಡ್ತಾ ಬರ್ತಿದೆ, ಸಾಫ್ಟ್ ಸಾಫ್ಟ್ ಆಗ್ತಾಯಿದೆ.
ಹಳ್ಳಿಗಳಲ್ಲೆಲ್ಲ ಈ ಥರ ಅಣಬೆ ಸಿಕ್ಕಿರುತ್ತೆ ಕೆಲವರಿಗೆ, ಕೆಲವರು ಏನೋ ವೇಸ್ಟ್ ಅಣಬೆ ಅಂತ ಅಂದ್ಕೊಂಡಿರ್ತಾರೆ. ನಾ ಹೇಳೋದಾದರೆ ಇದು ನೇರಳೆ ಹಣ್ಣಿನ ಮರದ ಅಡಿಗಡೆ ಬೆಳೆದಿದ್ರೆ ಅದನ್ನು ನೀವು ತಿನ್ಬೋದು. ನನಗೆ ಬೇರೆ ಕಡೆಯಲ್ಲಿ ಇದ್ದಿದ್ದು ಈ ಥರ ಅಣಬೆ ನಾವು ತಿಂದಿಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ. ನೇರಳೆ ಹಣ್ಣಿನ ಮರ ಇರುತ್ತಲ್ಲ, ಅದರ ಅಡಿಗಡೆ ಬೆಳೆದಿರೋ ಅಣಬೆ ನಾವು ತಿಂತೀವಿ. ನಾನು ಹಾಗಾಗಿ ವಿಡಿಯೋ ಮಾಡಿ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ನಿಮಗೆ ಒಂದು ವೇಳೆ ನೆಕ್ಸ್ಟ್ ಟೈಮ್ ನಿಮಗೂ ಸಿಕ್ಕಿದ್ರೆ ನೀವು ಮಾಡ್ಬೋದು ಈ ರೆಸಿಪಿನ. ಹಾಗಾಗಿ ನೋಡಿ, ನಾನು ನೀರೇನೂ ಆ್ಯಡ್ ಮಾಡಿಲ್ಲ, ಅದು ಸೆಕೆಗೆ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಳ್ತಾ ಇದೆ ನೋಡಿ. ಎಷ್ಟು ನೀರು ಬಿಟ್ಟಿದೆ ಅಂದರೆ ನೀವೇ ನೋಡ್ತಾ ಇದ್ದೀರಲ್ವ, ನೊರೆ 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 ಆಗುತ್ತೆ. ಅದು ಕಾಮನ್ನು, ಅದ್ರ ಗುಣನೇ ಹಾಗೆ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಮಾಡ್ಕೊಂಡಿರೋ ಪೌಡರ್ ಇದು, ಮಸಾಲೆ ಪೌಡರ್, ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗೋಗುತ್ತೆ. ಇದು ಕಾಳು ಮೆಣಸಿನ ಪೌಡರು, ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸಿನ ಪೌಡರ್ ಅಷ್ಟೇ. ಇದಕ್ಕೆ ಬೇರೆ ಏನು ಆ್ಯಡ್ ಮಾಡೋದೇ ಬೇಡ. ನಮ್ಮ ಮನೇಲಿ ಯಾವಾಗಲೂ ಹೀಗೆ ಮಾಡೋದು. ನೋಡಿ, ಇವಾಗ ಅದು ಅದು ಬತ್ತಿ ಹೋಯ್ತಲ್ಲ, ಇವಾಗ ನಾನು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಲಾಸ್ಟ್ ಮೂಮೆಂಟಲ್ಲೇ ಹಾಕ್ಕೊಳ್ಳಿ ಹಾಕ್ ಹಾಕ್ಕೊಳ್ಳಿ ಯಾಕಂದರೆ ಉಪ್ಪು ಫಸ್ಟಿಗೆ ನೀವು ಅಣಬೆ ಜಾಸ್ತಿ ಇದೆ ಅಂತಾರಲ್ಲ, ಜಾಸ್ತಿ ಉಪ್ಪು ಹಾಕ್ಕೊಂಡ್ರೆ ಲಾಸ್ಟಿಗೆ ನಿಮಗೆ ಉಪ್ಪು ಉಪ್ಪಿದೆ ಇದಾಗೋಗುತ್ತೆ ಸಾಂಬಾರೆಲ್ಲ. ಅದಕ್ಕೆ ನೋಡಿ, ಒಂದು ಇಪ್ಪತ್ತು ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ. ಉಪ್ಪೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಖಾರ ಎಲ್ಲ ಎಳ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗೋಗುತ್ತೆ. ಲಾಸ್ಟಲ್ಲಿ ನಾನು ಹುಣಸೆ ಹುಳಿ ರಸನ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ವಲ್ಪ, ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು. ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಇದ್ದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ನನ್ನ ಈ ಫಸ್ಟ್ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನಲ್ಲಿ ಇನ್ನೂ ತುಂಬ ವೆರೈಟಿ ವೆರೈಟಿ ವೀಡಿಯೋಸ್ ಬರ್ತಾ ಇರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. Thank you friends, bye.